ಭಾಗ್ಯೋದಯ ವೆಲ್ಫೇರ್ ಸೊಸೈಟಿ ಇಂದ ನಾವೆಲ್ಲರೂ ಈ ದಿನ ತಮ್ಮೆಲ್ಲರೂ ವಿನಂತಿಸಿಕೊಳ್ಳುತ್ತೇವೆ. ಎರಡು ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಜಗತ್ ಸರ್ಕಲ್ನಿಂದ ಮಿನಿ ವಿಧಾನಸೌಧವರೆಗೂ ಮಿನಿ ಮ್ಯಾರಥಾನನ್ನು ಆಯೋಜಿಸಿದೆ. ಸಾಮಾನ್ಯ ಮಕ್ಕಳ ಜೊತೆಗೆ ವಿಶೇಷ ಚೇತನ ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸಬಹುದು. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಈ ಕಾರ್ಯಕ್ರಮದ ಮುಖ್ಯ ಮುಖ್ಯ ಉದ್ದೇಶವೇನೆಂದರೆ, ವಿಶೇಷ ಚೇತನ ಮಕ್ಕಳು ಕೂಡ ಬೇರೆ ಬೇರೆ ಸೌಲಭ್ಯಗಳು, ಅವರಿಗೂ ಕೂಡ ಬೇರೆ ವಾತಾವರಣ, ಬೇರೆ ಬೇರೆ ಆಟದ ಕ್ರೀಡಾಕೂಟದ ಬಗ್ಗೆ ಅವೇರ್ನೆಸ್ಸು, ಈ ಥರ ಬೆ ಅವರು ಕೂಡ ಸಶಕ್ತರು. ಸಾಮಾನ್ಯ ಮಕ್ಕಳ ಮಕ್ಕಳಂತೆ ಅವರು ಕೂಡ ಎಲ್ಲ ಕ್ರೀಡೆಗಳಲ್ಲಿ, ಎಲ್ಲ
ಸಾಂಸ್ಕೃತಿಕ ಕಾರ್ಯಕ್ರಮ.
ಸಾಂಸ್ಕೃತಿಕ ಕಾರ್ಯಕ್ರಮಗಳ ಚಟುವಟಿಕೆಗಳ ಭಾಗಿಯಾಗಲು ನೆರವು ಮೂಡಿಸುವುದು ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ತಾವೆಲ್ಲರೂ ಬರಬೇಕೆಂದು ವಿನಂತಿಸುತ್ತೇವೆ.
ಏನಂದ್ರೆ
ಎಲ್ಲಿಂದ ಎಲ್ಲಿವರೆಗೆ ಅದು?
ಜಗತ್ ಸರ್ಕಲ್ನಿಂದ ಮಿನಿ ವಿಧಾನಸೌಧದವರೆಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ, ಹನ್ನೊಂದು ಗಂಟೆಯಿಂದ ಎರಡು ಗಂಟೆವರೆಗೆ.
ಅಲ್ಲ, ಪ್ರಮುಖ ಕಾರಣ ಏನ್ರಿ ಈ ಒಂದು ಕ- ಕಾರ್ಯಕ್ರಮ ಮಾಡೋದು?
ವಿಶೇಷ ಚೇತನ ಮಕ್ಕಳು ಯಾವಾಗಲೂ ಮನೆಯಲ್ಲೇ ಅಥವಾ ಯಾವುದಾದ್ರೂ ಪ್ರೋಗ್ರಾಮಲ್ಲಾದರೂ ಅವ್ರ ವಾತಾವರಣ ಹೆಂಗಿರುತ್ತೆ, ಒಂದು ಚಿಕ್ಕ ಗುಂಪುಗಳಲ್ಲಿ ಮನೆಯಲ್ಲಿ ಅವ್ರು ಹೊರಗಿನ ವಾತಾವರಣ ಹೆಚ್ಚು ಕಂಡಿರಲ್ಲ. ಪಾಲಕರು ಹೋಗ್ಬೇಕಾದ್ರೆ ಹಾಸ್ಪಿಟಲ್ ವೈಸ್ ಇಲ್ಲಾಂದ್ರೆ ಡಾಕ್ಯುಮೆಂಟ್ಸ್ ತೆಗೋಕ್ಕೋಸ್ಕರ ಅಷ್ಟೇ ಪಾ ಮಕ್ಕಳನ್ನು ಹೊರಗೆ ತೊಗೊಂಡು ಬರ್ತಾರೆ.
ಏನು?
ಅದನ್ನು ಬಿಟ್ಟು ಅದನ್ನು ಬೇರೆ ಯಾವುದೇ ಕಾರಣಗಳು ಅವ್ರು ಹೊರಗೆ ಕರ್ಕೊಂಬರಲ್ಲ. ಸರ್ಕಾರದ ಕಡೆಯಿಂದನೂ ಬೇರೆ ಬೇರೆ ಜೀರೋ ಟು ಏಯ್ಟೀನ್ ಮಕ್ಕಳಿಗೆ ಯಾವುದೇ ಥರ ಬೇರೆ ಕಾರ್ಯಕ್ರಮಗಳಿಲ್ಲ.
ಕಾರ್ಯಕ್ರಮ
ಪಿಂಚಣಿ ಒಂದು ಬಿಟ್ಟು ಯಾವುದೇ ಸೌಲಭ್ಯಗಳನ್ನು ಸರ್ಕಾರವು ನೀಡ್ತಾ ಇಲ್ಲ. ಇವಾಗ ಹೋಮ್ ಬೇಸ್ಡ್ ಮಕ್ಕಳಿಗೆ ಸ್ವಲ್ಪ ವಿಶೇ ಹೆಚ್ಚಿನ ಮನೆ ಹೆಚ್ಚಿನ ಡಿಸಬಿಲಿಟಿ ಇದ್ದ ಮಕ್ಕಳಿಗೆ ಅವರು ಕೂಡ ಹೊರಗೆ ಬಂದು ಜನರ ಜೊತೆ ಕೂಡಬೇಕು ಅನ್ನೋದು ಇದು ಒಂದು ಕಾರಣ ಆಗಿದೆ ಸರ್.
ಈಗ ಇದು ಸ್ಟೇಜ್ ಕಾರ್ಯಕ್ರಮ ಮಾಡ್ತಾ ಇದ್ರೆ ಹೆಂಗೆ?
ಇಲ್ಲ, ಮ್ಯಾರಥಾನ್ ಓಟ.
ಮ್ಯಾರಥಾನ್ ಸರ್, ಓಟ. ನಾರ್ಮಲ್ ಸಾಮಾನ್ಯ ಮಕ್ಕಳು ವಿಶೇಷ ಚೇತನ ಮಕ್ಕಳಿಗಾಗಿ ಓಟ ಮಾಡ್ತಾ ಇದ್ದಾರೆ ಸರ್.
ಮತ್ತೆ ಯಾರ್ಯಾರು ಬರ್ತದೆ ಮೇಡಮ್ ಈ ಕಾರ್ಯಕ್ರಮ?
ಈ ಕಾರ್ಯಕ್ರಮ ಮುಖ್ಯ ಇನಾಗ್ರೇಷನ್ಗಾಗಿ ಅಲ್ಲಂ ನಮ್ಮ ಸೌತ್ ಎಮ್ ಎಲ್ ಎಗಳಾದ Allam Prabhu sir, north M L A ಆದ ಕನೀಜ್ ಫಾತಿಮಾ ಮೇಡಮ್ ಅವರು, ಮತ್ತು ನಮ್ಮ ಕಾರ್ಪೊರೇಷನ್ ಮೇಯರ್ ಆದ ಯಲ್ಲಪ್ಪ ನಾಯ್ಕೋಡಿ ಸರ್ ಅವರು, ಮತ್ತು ಕಮಿಷನರ್ ಆದ ಅವಿನಾಶ್ ಶಿಂದೆ ಸರ್ ಅವರು, E M L D C madam ಅವರು, ಈ ಥರ ನಾವು ಇನಾಗ್ರೇಷನ್ ಇದು ಇನಾಗ್ರೇಷನ್ಗಾಗಿ ಕರೆದಿದ್ದೇವೆ. ಮತ್ತು ಮುಖ್ಯ ಅತಿಥಿಗಳಿಗಾಗಿ ಮಲ್ಲಿಕಾರ್ಜುನ್ ಗಜ್ರೆ ಸರ್ ಅವರು, ಮತ್ತು ಡಿ ಎಚ್ ಒ ಸರ್ ಆದ ಬಸ್ ಶರಣಪ್ಪ ಬಸಪ್ಪ ಕಾಂತನಾಳ್ ಅವರು, D D W officer Sadiq Hussain sir ಅವರು, ಮತ್ತು ವುಮನ್ ಎಂಟರ್ಪ್ರೈನರ್ ಆದ ವಿಜಯಲಕ್ಷ್ಮಿ ರುಸ್ತಂಪುರ್ ಅವರು, ಅನುರಾಧ ಮೇಡಮ್ ಅವರು, ಮತ್ತು ಜಗತ್ ಜಗತ್ ಬಡಾವಣೆಯ ಕಾ ಎಕ್ಸ್ ಕಬ ಎಕ್ಸ್ ಇದು ಆದ ಕಾಂಗ್ರೆಸ್ ನಾಯಕರಾದ ಅಶ್ವಿನ್ ಶಂಕರ್ ಅವರು, ಈ ಥರ ನಾವು ಅತಿಥಿಗಳನ್ನು ಕರೆದಿದ್ದೇವೆ ಸರ್.
ಕಾಂಗ್ರೆಸ್ ಯುವ ನಾಯಕರಾದ.
ಓಕೆ, ನಿಮ್ಮ ಹೆಸರು ಹೇಳಿ.
ಶಿವರಾಣಿ ಗಜ.